ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸೊಬ್ಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಾವು ಸ್ಕೂಲಿಗೆ ಸೇರಿಸುವಾಗ ಮಾಡಿದಂಥ ತಪ್ಪು ಇವಾಗ ಮಕ್ಳುಗಳಿಗೆ problem ಆಗುತ್ತೆ. ಸೊ ಏನಾಗಿದೆ, ನಾವು ಸೇರಿಸುವಾಗ ಕೆಲವೊಂದೊಂದು ಸಲ ನಮ್ಮಿಂದನೂ ಕೂಡ ತಪ್ಪಾಗಿರುತ್ತೆ. ಹಾಗೆಯೇ ಸ್ಕೂಲಲ್ಲಿ ಅಡ್ಮಿಷನ್ ಮಾಡ್ಕೋಬೇಕಾದ್ರೂ ಕೂಡ ತಪ್ಪನ್ನು ಮಾಡಿರ್ತಾರೆ. ಸೊ ಇವಾಗ ಅದನ್ನು ಹೇಗೆ ಕರೆಕ್ಷನ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಬೆಳಗಿನ ತಿಂಡಿಗೆ ಕುಂಬಳಕಾಯಿ ಪಲ್ಯ ಹಾಗೆಯೇ rotti ನ ಮಾಡ್ಕೊತಾ ಇದ್ದೀನಿ. ಅಪ್ಪ ಕುಂಬಳಕಾಯಿನ ತೊಗೊಂಬಂದು ಕೊಟ್ಟಿದ್ರು. ಸೊ ನಾವಿರೋದು ಇಬ್ಬರು, ಸೊ ಹಾಗಾಗಿ ಅಷ್ಟೂ ಮಾಡ್ತಾಯಿಲ್ಲ, ಒಂದು ಸ್ವಲ್ಪನ ತೊಗೊಂಡು ಮಾಡ್ತಾಯಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ಹಾಗೆ ಬೇಯಿಸ್ಕೊಂಡು ತಿನ್ಬೋದು, ಅಂದರೆ ಕುಸೋದು ಅಂತ ಹೇಳ್ತಾರೆ. ಉಪ್ಪು ಹಾಕಿ ಬಿಸಿನೀರಲ್ಲಿ ಕುಸುಕೊಂಡು ತಿನ್ನೋದು. ಇನ್ನು ಪಾಯಸನ ಮಾಡ್ಬೋದು, ಇನ್ನು ಸೋರೆಕಾಯಿ ಅನ್ನನೂ ಕೂಡ ಮಾಡ್ಬೋದು. ಬೇರೆ ಏನಾದರೂ ಮಾಡಿದ್ರಾಗುತ್ತೆ ಅಂತೇಳಿ ಅರ್ಧನ ಎತ್ತಿಟ್ಬಿಟ್ಟು ಇನ್ನು ಅರ್ಧದಲ್ಲಿ ಪಲ್ಯನ ಮಾಡ್ಕೊತಾ ಇದ್ದೀನಿ. ತುಂಬ ದಿನ ಆಗಿತ್ತು ಸೋರೆಕಾಯಿ ಪಲ್ಯನ ಮಾಡಿ. ಸೊ ನಮ್ಮ ಕಡೆ ಎಲ್ಲ ಸೋರೆಕಾಯಿ ಅಂತ ಹೇಳ್ತೀವಿ, ಇದನ್ನು ಕುಂಬಳಕಾಯಿ ಕೂಡ ಅಂತಲೂ ಕರೀತಾರೆ. ಇವಾಗೆಲ್ಲ ಸ್ಕೂಲ್ಗಳಲ್ಲಿ ಒಂದು ಇನ್ಷಿಯಲ್ ಏನಾದರೂ ತಪ್ಪಾಗಿತ್ತು ಅಂತ ಅಂದರೆ, ಅಥವಾ ಹಿಂದೆ ಮುಂದೆ ಆಗಿತ್ತು ಅಂತ ಅಂದರೆ, ಒಂದು ಇನ್ಷಿಯಲ್ ಮಿಸ್ ಆಗಿತ್ತು ಅಂತ ಅಂದರೆ, ಅಥವಾ ಆ್ಯಡ್ ಮಾಡಬೇಕಿತ್ತು ಅಂತ ಏನಾದರೂ ಇತ್ತು ಅಂದರೆ, ಇವಾಗ ಯಾವ ಥರ ಅಂದರೆ ನಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇರುತ್ತೆ, ಇವಾಗ ಸ್ಕೂಲಿಗೆ ಕೊಡುವಾಗ ಯಾವುದಾದ್ರೂ ಏನಾದರೂ ಮಿಸ್ಟೇಕ್ ಮಾಡಿತ್ತು ಅಂತ ಅಂದರೆ ಎಲ್ಲದನ್ನು ಕೂಡ ಇವಾಗ ಕರೆಕ್ಷನ್ ಮಾಡಿಸ್ತಿದ್ದಾರೆ. ಸೊ ನಮ್ಮದು ಕೂಡ ಅದೇ ಥರ problem ಆಗಿತ್ತು. ನನ್ನ ಮಗನ ಸೇರಿಸ್ಬೇಕಾದ್ರೆ ಕೆಲವೊಂದೊಂದು ಮಿಸ್ಟೇಕ್ಗಳಾಗಿತ್ತು. ಸೊ ಇವಾಗ ಅದನ್ನೆಲ್ಲ ಕರೆಕ್ಷನ್ ಮಾಡಿಸ್ಬೇಕು ಅಂತ ಹೇಳಿದರು. ಸೊ ಅದು ಏನೇನು ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಇವಾಗ ನಮ್ಮದು ಆಧಾರ್ ಕಾರ್ಡಲ್ಲೇ ಒಂಥರ ಇತ್ತು. ಹಾಗೆಯೇ ಅಂದರೆ ಇವಾಗ ಆಧಾರ್ ಕಾರ್ಡಲ್ಲಿ ಇನ್ಷಿಯಲ್ ಇದ್ದರೆ ನಾವು ಸ್ಕೂಲಿಗೆ ಸೇರಿಸುವಾಗ ಇನ್ಷಿಯಲ್ ಕೊಟ್ಟಿರಲಿಲ್ಲ. ಅಂದರೆ ನನ್ನ ಮಗಂದು ಕರೆಕ್ಟಾಗಿತ್ತು. ಸೊ ನನ್ನ ಮಗನ ಆಧಾರ್ ಕಾರ್ಡಲ್ಲಿ ನಮ್ಮ ಮನೆಯವ್ರ ಹೆಸರು ಅಂದರೆ ನಮ್ಮ ಹಸ್ಬೆಂಡ್ ನೇಮಲ್ಲಿ ಇನ್ಷಿಯಲ್ಲು ಮುಂದೆ ಇತ್ತು, ಹಿಂದೆ ಇರಬೇಕಿತ್ತು. ಸೊ ನಂದೂ ಕೂಡ ಅದೇ ಥರ ಆಗಿದೆ. ನನ್ನ ಆಧಾರ್ ಕಾರ್ಡಲ್ಲಿ ಇನ್ಷಿಯಲ್ ಇತ್ತು. ಸೊ ಸೇರಿಸುವಾಗ ಇನ್ಷಿಯಲ್ ಕೊಟ್ಟಿರಲಿಲ್ಲ. ಸೊ ಅದೆಲ್ಲ ಇವಾಗ problem ಆಗಿ ಇವಾಗ ಅದನ್ನೆಲ್ಲ ಕರೆಕ್ಷನ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಒಂದು problem ಏನಪ್ಪ ಅಂತ ಅಂದರೆ, ನಮ್ಮನೆಯವ್ರದ್ದು ಸರಿ ಇಲ್ಲ ಅಂತ ಫಸ್ಟ್ ಹೇಳಿದ್ರು. ಸೊ ನಂದವರು ಚೆಕ್ಕೇ ಮಾಡಿರಲಿಲ್ಲ. ಸೊ ಇವಾಗ ಅದನ್ನು ಹೇಗೆ ಕ್ಲಿಯರ್ ಮಾಡಬೇಕು ಅಂತಲೂ ಕೂಡ ಅವರೇ ಹೇಳಿದರು, ಕೋರ್ಟಲ್ಲಿ FD8 ಮಾಡಿಸ್ಕೊಂಬರ್ಬೇಕು ಅಂತ ಹೇಳಿ. ಸೊ ಎರಡೂ ಒಟ್ಟಿಗೆ ಹೇಳಿದರೆ ಒಟ್ಟಿಗೆ ಅದನ್ನು ಅಪ್ಡೇಟ್ ಮಾಡಿಸ್ಕೊಬರ್ಬೋದಿತ್ತು. ಸೊ ಇವಾಗ ಎರಡು ಸಲ ಆಗಿರೋದ್ರಿಂದ ಇವಾಗ ನಮ್ಮನೆಯವ್ರು ಮಾಡಿಸ್ಕೊಂಬಂದು ಕೊಟ್ಟಾಗಿದೆ. ಇವಾಗ ನೆಕ್ಸ್ಟ್ ನಂದನ್ನು ಮಾಡಿಸ್ಕೊಂಬರ್ಬೇಕು. ಅದು ಏನಾಗಿದೆ ಅಂತ ಅಂದರೆ, ನಮ್ಮನೆಯವರು ಇದನ್ನು ಕೋರ್ಟ್ ಅಫಿಡಿಯೇಟ್ ಮಾಡಿಸ್ಕೊಂಬಂದಮೇಲೆ ತೊಗೊಂಡೋಗಿ ಕೊಟ್ಟ ಮೇಲೆ ಅಲ್ಲಿ ಮತ್ತೆ ಚೆಕ್ ಮಾಡಿದಾಗ ತಾಯಿದು ಇನ್ಷಿಯಲ್ ಮಿಸ್ ಆಗಿದೆ ಅಂತ ಅವ್ರು ನೋಡಿರೋದು. ಅದಕ್ಕೂ ಫಸ್ಟು ಚೆಕ್ಕೇ ಮಾಡಿರಲಿಲ್ಲ. ಸೊ ಫಸ್ಟೇ ಚೆಕ್ ಮಾಡಿದರೆ ಎರಡು ಕೆಲಸ ಒಂದರಲ್ಲೇ ಆಗ್ತಾಯಿತ್ತು. ಇವಾಗ ಒಂದು ಕೋರ್ಟ್ ಅಫಿಡಿಯೇಟ್ ಮಾಡಿಸ್ಕೊಂಬರ್ತೀವಿ ಅಂತ ಅಂದರೆ ಏನಿಲ್ಲ ಅಂದರೂ ಒಂದು 300 ರೂಪಾಯಿ ಹಾಗೆ ಆಗುತ್ತೆ. ಸೊ ಇವಾಗ 2 ಸಲ ಮಾಡಿಸ್ಬೇಕು. ಮೊದಲೇ ಹೇಳಿದರೆ ಒಂದರಲ್ಲೇ ಆಗೋಗ್ತಾಯಿತ್ತು. ನಾವು ಸ್ಕೂಲಿಗೆ ಸೇರಿಸುವಾಗ ಆಧಾರ್ ಕಾರ್ಡಿನ ಮಾಡಿಸಿರಲಿಲ್ಲ. ಸೊ ಆ ಟೈಮಲ್ಲಿ ಅವರು ಬರ್ಕೊಬೇಕಾದ್ರೆ ಈ ರೀತಿ ಒಂದೊಂದು ಮಿಸ್ಟೇಕಾಗಿ ಬರ್ಕೊಂಡಿದ್ದಾರೆ. ನಾನು ಎಲ್ಲಾದರೂ ನೇಮ್ನ ಕೊಡ್ತಾಯಿದ್ದೀನಿ ಅಂತ ಅಂದರೆ ಇನ್ಷಿಯಲ್ ಸೇರಿಸಿನೇ ಕೊಡುವಂಥದ್ದು. ಸೊ ಇಲ್ಲಿ ಇನ್ಷಿಯಲ್ನ ಬರ್ಕೊಂಡಿಲ್ಲ. ಸೊ ಒಂದೊಂದು ಸಲ ನಮ್ಮ ಕಡೆಯಿಂದನೂ ತಪ್ಪಾಗುತ್ತೆ, ಅವ್ರ ಕಡೆಯಿಂದನೂ ಕೂಡ ತಪ್ಪಾಗುತ್ತೆ. ಸೊ ಫಾರಮ್ನ ಫಿಲಪ್ ಮಾಡುವಾಗ ಅವರು ಇನ್ಷಿಯಲ್ನ ಹಿಂದೆ ಮುಂದೆ ಮಾಡಿದ್ದಾರೆ ನಮ್ಮ ಮನೆಯವ್ರದ್ದು. ಸೊ ಅದು ಒಂದು. ಅದಾದಮೇಲೆ ಆಧಾರ್ ಕಾರ್ಡನ್ನ ಮಾಡಿಸಿದ್ವಿ. ಸೊ ಆ ಆಧಾರ್ ಕಾರ್ಡು ಮಾಡಿಸುವಾಗ ಫಾರಮಲ್ಲಿ ಇನ್ಷಿಯಲ್ನ ಮುಂದೆ ಇರೋವಂಥದ್ದನ್ನು ಹಿಂದೆ ಹಾಕಿ ಮಾಡಿರೋ ಅಂಥದ್ದು ನನ್ನ ಮಗನ ಆಧಾರ್ ಕಾರ್ಡಲ್ಲಿ, ಹಾಗೆಯೇ ನನ್ನ ಆಧಾರ್ ಕಾರ್ಡಲ್ಲೂ ಕೂಡ. ಸೊ ಅವೆರಡೂ ಕೂಡ ಕರೆಕ್ಷನ್ ಮಾಡಿಸಿದ್ದಾಯಿತು. ಇವಾಗ ಅಂದರೆ 1ರಿಂದ 2 ವರ್ಷದ ಹಿಂದಿನಿಂದ ಪ್ರೂಫ್ ಮಾಡಿಸಿರೋದು, ಸ್ಕೂಲಿಗೆ ಸೇರಿಸಿರೋದು ಇದೆಲ್ಲ ಪಕ್ಕಾ ಇರುತ್ತೆ. ಸೊ ಇವೆಲ್ಲ ಫಸ್ಟು ಸೇರಿಸಿರೋ ಅಂಥದ್ದಲ್ವ. ಸೊ ಹಾಗಾಗಿ ಒಂದು ಫುಲ್ ಸ್ಟಾಪು ಕಾಮ ಇಲ್ಲ ಅಂತಂದ್ರೂ ಕೂಡ ಅದನ್ನು ಕರೆಕ್ಷನ್ ಮಾಡಿಸಿ ಕೊಡಬೇಕಾಗುತ್ತೆ. ಸೊ ಇವಾಗ ಅದೇ ಥರ ಆಗಿರೋದು ನಮ್ಮ ಮನೆಯಲ್ಲೂ ಕೂಡ. ಸೊ ಇವಾಗ ನಮ್ಮ ಮನೆಯವ್ರದ್ದು ರೆಡಿ ಆಗಿದೆ. ಇವಾಗ ನಂದನ್ನು ಮಾಡಿಸ್ಬೇಕಾಗುತ್ತೆ. ಹಿಂದೆ ಎಲ್ಲ ಈ ಥರ ತುಂಬಾ ಮಿಸ್ಟೇಕ್ಗಳಿದ್ದಾವೆ. ಸೊ ಇವಾಗಿನ ಇದರಲ್ಲಿ ಯಾವುದೇ ರೀತಿ ಮಿಸ್ಟೇಕ್ ಆಗೋದಿಲ್ಲ. ಈ ರೀತಿ ಕರೆಕ್ಟಾಗಿ ಪಕ್ಕ ಇತ್ತು ಅಂತ ಅಂದರೆ ಮುಂದೆ ಮಕ್ಕಳ ಲೈಫು ಕೂಡ ತುಂಬ ಚೆನ್ನಾಗಿರುತ್ತೆ. ಮುಂದೆ ಇದನ್ನೆಲ್ಲ ಕರೆಕ್ಷನ್ ಮಾಡಿಸೋದಕ್ಕೆ ಆಗೋದಿಲ್ಲ. ಸೊ ಇವಾಗಲೇ ಇದನ್ನೆಲ್ಲ ಚಿಕ್ಕಂದ್ರಲ್ಲೇ ನಾವು ಕ್ಲಿಯರ್ ಮಾಡಿಕೊಡ್ಬೇಕು. ಸೊ ಇನ್ನು ಇವಾಗ ಉದಾಹರಣೆಗೆ ನಮ್ಮಪ್ಪಂದೇ ಎರಡೆರಡು ನೇಮ್ ಆಗಿಬಿಟ್ಟಿದೆ. ಇವಾಗ ನಮಗೆ ಸ್ಕೂಲಲ್ಲಿ ಕೊಟ್ಟಿರೋದೇ ಒಂದು ನೇಮ್ ಆಗಿದೆ, ಇವಾಗ ಜಮೀನು ಅದರಲ್ಲೆಲ್ಲ ಕೊಟ್ಟಿರೋದೇ ಒಂದು ಬೇರೆ ನೇಮು. ಸೊ ಎರಡೆರಡು ನೇಮ್ ಆದರೆ ಏನೂ ಮಾಡೋದಕ್ಕಾಗೋದಿಲ್ಲ. ಎಲ್ಲರೂ ಕೂಡ ಪೆನ್ಷನ್ ತೊಗೊತಾರೆ, ನಮ್ಮಪ್ಪ ಇನ್ನೂ ಪೆನ್ಷನ್ ತೊಗೊಳೋದಕ್ಕೆ ಆಗೇ ಇಲ್ಲ. ಸೊ ಎಲ್ಲದರಲ್ಲೂ ಎರಡೆರಡು ನೇಮ್ ಇದೆ ಅನ್ನೋ ಒಂದು ಕಾರಣಕ್ಕೆ ಅದರಲ್ಲೊಂದು ಇದರಲ್ಲೊಂದಿದೆ ಅಂತ. ಸೊ ನಿಜ ಈ ರೀತಿ ಸರ್ಕಾರ ರೂಲ್ಸ್ ಮಾಡಿರೋದು ತುಂಬ ಒಳ್ಳೆಯದು. ನಿನ್ನೆನೇ ಹೋಗಿ ಅದನ್ನು ರೆಡಿ ಮಾಡಿಸ್ಕೊಬರ್ಬೇಕಿತ್ತು. ಸೊ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಅಂದರೆ ಇವಾಗ ಸೊಂಟ ನೋವು ಜಾಸ್ತಿ ಇದೆ ಅಂತ ನಾನು ಹಳೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಸೊ ಇವಾಗ ತುಂಬಾ ಜಾಸ್ತಿ ಆಗಿದೆ. ಇನ್ನು ನಮ್ಮನೆಯವರು ಇವತ್ತು ಹೊರಗಡೆ ಹೋಗ್ತಾ ಇದ್ದೀನಿ, ಫ್ರೀ ಇರೋದಿಲ್ಲ, ಸೊ ಇನ್ನೊಂದು ದಿನ ಮಾಡಿಸ್ಕೊಂಬರ್ತೀನಿ ಅಂತ ಹೇಳಿದರು. ಒಂದೊಂದು ಸಲ ಹೆಂಗೆ ಅನಿಸುತ್ತೆ ಅಂತ ಅಂದರೆ ಈ ಚಿಕ್ಕ ಪುಟ್ಟ ಕೆಲಸಗಳಿಗೂ ಕೂಡ ಹೊರಗಡೆ ಕೆಲಸ ಮಾಡೋರನ್ನ ನಾವು ಕೇಳಬೇಕಾ ಅಂತ ಅನಿಸುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಇವಾಗ ನಾನಿರೋ ಅಂಥ ಪರಿಸ್ಥಿತಿಯಲ್ಲಿ ಹೋಗೋಕ್ಕೆಲ್ಲ ಆಗೋದೇ ಇಲ್ಲ. ಮನೆ ಕೆಲಸನೇ ಮಾಡ್ಕೊಳ್ಳೋದಕ್ಕಾಗ್ತಿಲ್ಲ, ಬಹಳ ಕಷ್ಟ ಆಗ್ತಾಯಿದೆ. ಸೊ ತುಂಬ ಅಂದರೆ ತುಂಬಾ ಸೊಂಟ ಪೇಯ್ನ್ ಬರ್ತಿದೆ. ನಾವು ಚಿಕ್ಕದು ಅಂತ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಲೇಬಾರ್ದು ಇವತ್ತಿನ ದಿನಗಳಲ್ಲಿ. ಯಾವುದೇ ಆದ್ರೂ ಕೂಡ ಅಷ್ಟೇ, ಸ್ಟಾರ್ಟಿಂಗು ಏನು ಪೇಯ್ನ್ ಇದ್ರೂ ಕೂಡ ನಾವು ತೋರಿಸ್ಕೊಬೇಕಾಗುತ್ತೆ. ಇವಾಗ ನಾನು ಅವಾಗೆಲ್ಲ ಸ್ವಲ್ಪ ಕಡಿಮೆ ಅಲ್ವಾ ಕಡಿಮೆ ಅಲ್ವಾ ಅಂತ ಅಂದ್ಕೊಂಡು ಟ್ಯಾಬ್ಲೆಟ್ ತೊಗೊಂಡು ಆಯಿಂಟ್ಮೆಂಟ್ ಹಚ್ಕೊಂಡು ಕೆಲಸನ ಮಾಡ್ತಾಯಿದ್ದೆ. ಸೊ ನೋವು ಕೂಡ ಕಡಿಮೆ ಆಗ್ತಾಯಿತ್ತು. ತೀರಾ ಏನಾದರೂ ಸ್ವಲ್ಪ ಅಲ್ಲೇ ಜಾಸ್ತಿ ನೋಯ್ತಾಯಿದೆ ಅಂತಂದರೆ ಹೋಗಿ ಒಂದು ಇಂಜೆಕ್ಷನ್ನ ಮಾಡಿಸ್ಕೊತಾ ಇದ್ದೆ. ಸೊ ಇವಾಗ ಅದೇನೇ ಇವಾಗ ದೊಡ್ಡದಾಗಿದೆ. ಸೊ ತುಂಬ ಅಂದರೆ ತುಂಬಾ ಪೇಯ್ನು, ಬಗ್ಗಿ ಎದ್ದು ಕೆಲಸ ಮಾಡೋದಕ್ಕೆ ಆಗ್ತಾನೇ ಇಲ್ಲ, ಅಳು ಬರುತ್ತೆ.
ಒಂದೊಂದು ಸಲ ಈ ಥರ ನೋವುಗಳೇನಾದರೂ ಜಾಸ್ತಿ ಆಯಿತು ಅಂತ ಅಂದಾಗ ಆ ದೇವ್ರು ಯಾಕಾದರೂ ಇಷ್ಟೊಂದು ಕಷ್ಟ ಕೊಡ್ತಾರಪ್ಪ ದೇವರೇ ಅಂತ ಅನ್ನಿಸ್ಬಿಡುತ್ತೆ ಮನಸ್ಸಿಗೆ ಒಂದೊಂದು ಸಲ ನೋವನ್ನ ತಡೆಯೋದಕ್ಕಾಗದಿರೋ ಅಂಥ ಟೈಮಲ್ಲಿ. ಇವಾಗ ನನಗೂ ಕೂಡ ಅದೇ ಥರ ಅನ್ನಿಸ್ತಿದೆ. ಸೊ ಹೊರಗಡೆ ಹೋಗಿ ಕೆಲಸ ಮಾಡೋದ್ರಕ್ಕಿಂತ ಮನೇಲಿ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡ್ಕೊಳ್ಳೋ ಅಷ್ಟಾದ್ರೂ ನಾವು ಆರೋಗ್ಯ ನಮಗೆ ಇರಬೇಕಾಗುತ್ತೆ. ಸೊ ಅಷ್ಟು ಇಲ್ಲ ಅಂತಾನೆ ನಾವು ಬದುಕಿದ್ದು ಏನೂ ಪ್ರಯೋಜನ ಇಲ್ಲ. ಇವತ್ತು ಹಾಸ್ಪಿಟ್ಲಿಗೆ ಹೋಗೋದಕ್ಕಾಗೋದಿಲ್ಲ. ಸೊ ನಾಳೆ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ನ ತೊಗೋಬೇಕು. ಗೊತ್ತಿಲ್ಲ ಏನು ಹೇಳ್ತಾರೆ ಅಂತ, ಆಪ್ರೇಷನ್ ಮಾಡಿಸ್ಲೇಬೇಕು ಅಂತ ಹೇಳ್ತಾರಾ ಅಥವಾ ಇಲ್ಲ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ಏನೇ ಹೇಳಿದ್ರೂ ಕೂಡ ಅದಕ್ಕೆ ನಾನು ಸಿದ್ಧವಾಗಿ ಹೋಗಬೇಕಾಗುತ್ತೆ. ಅಲ್ಲಿ ಏನಂದರು ಏನಾಯಿತು ಅನ್ನೋದನ್ನು ಕೂಡ ನಾನು ನಿಮಗೆ ನಾಳೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಇನ್ನು ಇವತ್ತು ತುಂಬಾ ಕೆಲಸ ಆಯಿತು. ಇಷ್ಟು ಕೆಲಸ ಮಾಡ್ತು ಅಂತಂದರೆ ಸಂಜೆ ಅಷ್ಟರೊಳಗಡೆ ಇನ್ನೂ ಪೂರ್ತಿ ಸೊಂಟ ನೋವು ಜಾಸ್ತಿ ಆಗಿಬಿಟ್ಟಿರುತ್ತೆ. ಸೊ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಬಟ್ ಆದ್ರೂ ನಿಧಾನಕ್ಕೆ ಎಷ್ಟಾಗುತ್ತೆ ಅಷ್ಟು ನಿಧಾನಕ್ಕೇ ಕೆಲಸ ಮಾಡ್ಕೊತಾ ಇದ್ದೀನಿ. ಸೊ ನಾವು ಚೆನ್ನಾಗಿತ್ತು ಅಂತಂದರೆ ಈ ಕೆಲಸಗಳೆಲ್ಲ ಒಂದು ಲೆಕ್ಕನೇ ಅಲ್ಲ. ಆರೋಗ್ಯ ಅನ್ನೋವಂಥದ್ದು ಮನುಷ್ಯನಿಗೆ ತುಂಬಾ ಅಂದರೆ ತುಂಬಾ ಮುಖ್ಯ. ಆರೋಗ್ಯ ಸರಿ ಇಲ್ಲದೇ ನೀನು ಎಷ್ಟೇ ದುಡ್ಡು ಇಟ್ಕೊಂಡಿದ್ರೂ ಅದು ಉಪಯೋಗಕ್ಕೆ ಬರೋದಿಲ್ಲ. ಸೊ ಆರೋಗ್ಯ ಚೆನ್ನಾಗಿತ್ತು ಅಂತಂದರೆ ನಾವು ಎಷ್ಟನ್ನಾದ್ರೂ ಕೂಡ ದುಡಿಬೋದು. ಸೊ ಹಾಗಾಗಿ ಆರೋಗ್ಯ ಅನ್ನೋಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಬೆಳಗಿನ ತಿಂಡಿಗೆ rotti ಮತ್ತು kumblu kayi palyaನ ಮಾಡಿದ್ದೀನಿ. ಸೊ ನಮ್ಮನೆಯವರು ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾ ಇದ್ದಾರೆ. ರೆಡಿಯಾಗಿ ತಿಂಡಿ ತಿಂದು ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ನಾನು ಕೂಡ ತಿಂಡಿ ತಿಂದು ಅವಳಿಗೆ ತಿಂಡಿನ ತಿನ್ನಿಸ್ಕೊಂಡು ಅಂಗನವಾಡಿ ಕರ್ಕೊಂಡೋಗಿ ಬಿಟ್ಟು ಬಂದು ಬೇರೆ ಕೆಲಸನೆಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಸೊ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೆ. ಅಷ್ಟರೊಳಗಡೆ ಅವಳು ತುಂಬ ಅಳ್ತಿದ್ದಾಳೆ ಅಂತ ಹೇಳಿಬಿಟ್ಟು ಕರ್ಕೊಂಬಂದು ಮನೆ ಹತ್ರ ಬಿಟ್ಟು ಹೋದರು. ಸೊ ಮನೆ ಹತ್ರ ಇದ್ದರೆ ಕೆಲಸ ಎಲ್ಲ ಮಾಡೋದಕ್ಕೆ ಕೊಡೋದಿಲ್ಲ. ಸೊ ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಕೆಲಸ ಮಾಡ್ತಾಯಿದ್ದೆ ಅಂತ ಅಂದರೆ ಅದನ್ನು ಮಾಡೋದಕ್ಕೆಲ್ಲ ಬರ್ತಾಳೆ. ಒಂದೊಂದು ಸಲ ನನಗೇ ಬೇಜಾರಾಗ್ಬಿಡುತ್ತೆ ಅಂಗನವಾಡಿ ಕಳಿಸೋದೇ ಬೇಡ ಅಂತ. ಸೊ ಕಳಿಸ್ತೇನೆ ಮನೇಲಿ ಇಟ್ಕೊಂತು ಅಂತ ಅಂದರೆ ಮನೆ ಹತ್ರನೂ ಸುಮ್ಮನೆ ಆಟ ಆಡೋದಿಲ್ಲ, ತುಂಬ ಚೇಷ್ಟೆ ಎಲ್ಲ ಮಾಡ್ತಾ ಇರ್ತಾಳೆ. ಅದು ಅಲ್ಲದೆ ಮಕ್ಕಳ ಜೊತೆ ಬೆರೆಯೋದು ಯಾವಾಗ ಅಲ್ವಾ. ಸೊ ಹಾಗಾಗಿ ಕಳಿಸ್ತಾ ಇದ್ದೀನಿ. ಆದರೆ ಅಲ್ಲಿ ಅವಳು ಕುತ್ಕೊತಾನೆ ಇಲ್ಲ. ಇನ್ನು ಅವಳು ಆಟ ಆಡ್ತಾ ಇದ್ಲು. ಇನ್ನು ಮಧ್ಯಾಹ್ನದ ಊಟಕ್ಕೆ ತರಕಾರಿ ಸಾಂಬಾರನ್ನ ಮಾಡಿ ಬಟ್ಟೆ ತೊಳೆಯೋಕೆ ಅಂತ ಬಂದಿದ್ದೀನಿ. ಸ್ವಲ್ಪ ಬಟ್ಟೆನ ಕೈಯಲ್ಲಿ ತೊಳೆದು ಹಾಕಿದ್ದೀನಿ, ಇನ್ನು ಸ್ವಲ್ಪ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ನೀರು ಬರುವಾಗ ಕೆಲಸ ಮಾಡಿಕೊಂಡ್ರೆ ಆಗುತ್ತೆ ಅಂತೇಳಿ ಬಟ್ಟೆನ ವಾಷಿಂಗ್ ಮಿಷಿನಿಗೆ ಹಾಕಿದೆ. ಸೊ ವಾಷಿಂಗ್ ಮಿಷಿನಿಗೆ ಹಾಕಿದ ಒಂದು 5 ನಿಮಿಷಕ್ಕೆಲ್ಲ ನೀರು ನಿಂತೋಯ್ತು. ಇನ್ನು ಎಲ್ಲ ಬಟ್ಟೆನೂ ವಾಷಿಂಗ್ ಮಿಷಿನಿಗೆ ಹಾಕೋದಕ್ಕಾಗಲ್ಲ, ಕೊಳೆ ಆಗಿರೋಂಥ ಬಟ್ಟೆನ ಕೈಯಲ್ಲಿ ತೊಳಿಲೇಬೇಕು. ಸೊ ಬಟ್ಟೆ ತೊಳೆಯೋಕ್ಕಾಗಲ್ಲ ಅಂತಲೇ ವಾಷಿಂಗ್ ಮಿಷಿನ್ ತೊಗೊಂಡಿದ್ದು. ಸೊ ಎಲ್ಲ ಬಟ್ಟೆನೂ ವಾಷಿಂಗ್ ಮಿಷಿನಿಗೆ ಹಾಕೋದಕ್ಕಾಗೋದಿಲ್ಲ, ಕೊಳೆ ಆಗಿರೋಂಥದ್ದನ್ನು ಕೈಯಲ್ಲಿ ತೊಳಿಲೇಬೇಕು, ಅದರಲ್ಲಿ ಕೊಳೆ ಹೋಗೋದಿಲ್ಲ. ಇನ್ನು ಬಟ್ಟೆ ಎಲ್ಲ ತೊಳೆದು ಒಣಗಾಕಿ ಬಂದು ಊಟ ಮಾಡ್ತಾ ಇದ್ದೀನಿ. ಹಾಗೆಯೇ ನನ್ನ ಮಗಳಿಗೂ ಕೂಡ ಜೊತೆಲೇ ಕೂರಿಸ್ಕೊಂಡು ಊಟ ಮಾಡ್ಸೋಣ ಅಂತ ಕರ್ಕೊಂಬಂದರೆ ಊಟ ಬೇಡ ಅಂತ ಆಟ ಆಡ್ತಾ ಇದ್ದಾಳೆ. ಮಕ್ಕಳಿಗೆ ಹೊಟ್ಟೆ ಹಶ್ವಾದರೆ ಏನಾದರೂ ಕೊಡಿ ಅಂತ ಕೇಳಿ ತಿಂತಾರೆ. ಸೊ ಇವಳು ಕೇಳೋದೇ ಇಲ್ಲ, ನನಗೆ ಹೊಟ್ಟೆ ಹಶ್ವಾಗಿದೆ ಅಂತ. ನಾವೇ ಅರ್ಥ ಮಾಡ್ಕೊಂಡು ಅವಳಿಗೆ ಊಟ ಮಾಡಿಸ್ಬೇಕು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.